ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಶ್ರೀ ಸ್ವಾಮಿ ಸಮರ್ಥ ಅಕ್ಕಲಕೋಟೆ ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 5ನೇ ಭಾಗ ಉತ್ತರಕಾಂಡ ತೃತೀಯ ಸ್ಕಂದ ಶ್ರೀ ಸ್ವಾಮಿ ಸಮರ್ಥ ಕಥಾಮೃತದಲ್ಲಿ ಅಕ್ಕಲಕೋಟದಲ್ಲಿ ಶ್ರೀ ಸ್ವಾಮಿ ಸಮರ್ಥರ ಮೊದಲ ಭಾಗದಲ್ಲಿ ಸಮರ್ಥರು ಮೊದಲ ಬಾರಿಗೆ ಅಕ್ಕಲಕೋಟದಲ್ಲಿ ಕಾಣಿಸಿಕೊಂಡದ್ದು, ಖಂಡೋಬಾ ಮಂದಿರದಲ್ಲಿ, ಆಮೇಲೆ ಚೋಳಪ್ಪನ ಮನೆಯಲ್ಲಿ ವಾಸ, 1857ರ ಸ್ವಾತಂತ್ರ್ಯ ಹೋರಾಟ ಕುರಿತು ಸಮರ್ಥರು ಮೊದಲೇ ತೋರಿಸಿಕೊಟ್ಟದ್ದು, ಅಲ್ಲದೆ ಸಮರ್ಥರ ಇನ್ನೂ ಹಲವು ಪ್ರಸಂಗಗಳ 7ನೇ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಹಿಂದಿನ ಅಧ್ಯಾಯದಲ್ಲಿ ಹೇಳಿದಂತೆ ಅಕ್ಕಲಕೋಟೆಗೆ ಬಂದ ನಂತರ ಶ್ರೀ ಸ್ವಾಮಿ ಸಮರ್ಥರು ಮೊದಲ ಬಾರಿಗೆ ಖಂಡೋಬಾನ ಗುಡಿಯಲ್ಲಿ ಕಾಣಿಸಿಕೊಂಡರು. ಅಲ್ಲಿ ಅವರ ಪೂರ್ವಾಶ್ರಮದ ಭಕ್ತನಾದ ಚಿಂತೋಪಂಥ ಟೋಳನು ಬಂದು ಸಮರ್ಥರಲ್ಲಿ ತನ್ನ ಮನೆಗೆ ಬರಲು ಬಹುಪರಿಯಾಗಿ ವಿನಂತಿಸಿಕೊಳ್ಳುವನು. ಆದರೆ ಸ್ವಾಮಿ ಸಮರ್ಥರು ಅವನನ್ನು ಸಮಾಧಾನಪಡಿಸುತ್ತಾ, ಇಲ್ಲ, ನಾವು ಪೂರ್ವ ನಿರ್ಧಾರದಂತೆ ಚೋಳಪ್ಪನ ಮನೆಯಲ್ಲೇ ವಾಸ ಮಾಡಬೇಕಾಗುತ್ತದೆ ಎಂದು ಹೇಳಿ ಅವನನ್ನು ಆಶೀರ್ವದಿಸಿ ಕಳುಹಿಸಿಕೊಟ್ಟರು. ಅಂದು ಶ್ರೀ ಸ್ವಾಮಿ ಸಮರ್ಥರು ಖಂಡೋಬಾನ ಗುಡಿಯಲ್ಲೇ ವಾಸ ಮಾಡಿ ಮಾರನೇ ದಿನ ಊರ ಅಗಸೆಯ ನಿಶಾನೆ ಇರುವ ಜಾಗದಲ್ಲಿ 3 ದಿವಸಗಳ ಕಾಲ ಅನ್ನ ನೀರಿಲ್ಲದೆ ಕಳೆದರು. 4ನೇ ದಿನ ಅಲ್ಲಿ ಅಹಮದ್ ಅಲಿ ಖಾನ್ ಎಂಬ ಹೆಸರಿನ ರಿಲಾಸ್ದಾರನ ದೃಷ್ಟಿಯು ಇವರ ಕಡೆಗೆ ಬೀಳಲು ಇವರು ಯಾರೋ ಹುಚ್ಚ ಇರಬೇಕೆಂದು ಬಗೆದು ಅವನು ಚೇಷ್ಟೆ ಮಾಡುವ ಉದ್ದೇಶದಿಂದ ತನ್ನ ಖಾಲಿ ಇರುವ ಚಿಲುಮೆಯಲ್ಲಿ ಬೆಂಕಿ ಹಾಕಿ ಅವರ ಮುಂದೆ ಚಿಲುಮೆಯನ್ನು ಹಿಡಿದನು. ಅಲ್ಲದೆ ಕೇವು ಮಹಾರಾಜ್, ಹುಕ್ಕಾ ಪೀತೆ ಹೋ ಎಂದು ಕೇಳುವನು. ಆಗ ಶ್ರೀ ಸಮರ್ಥರು ಏನೂ ಮಾತನಾಡದೆ ಆ ಚಿಲುಮೆಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಒಳ್ಳೆ ಆನಂದದಿಂದ ಸೇದಲು ಆರಂಭಿಸಿದರು. ಅಷ್ಟರಲ್ಲಿ ಆ ಖಾಲಿ ಚಿಲುಮೆಯಿಂದ ಕರಿ ಹಾಗೂ ನೀಲಿ ಬಣ್ಣದ ಹೊಗೆಯು ಹೊರಡುತ್ತಿತ್ತು. ಅಂದಿನಿಂದ ಸಮರ್ಥರು ಹುಕ್ಕ ಸೇದಲು ಆರಂಭಿಸಿದರು. ಇಂಥ ವಿಲಕ್ಷಣವಾದ ದೃಶ್ಯವನ್ನು ಕಂಡು ಅಹಮದನು ಆಶ್ಚರ್ಯಚಕಿತನಾಗಿ ಇವರು ಯಾರೋ ಮಹಾತ್ಮರಿರಬೇಕೆಂದು ಬಗೆದು ಅವರಿಗೆ ಸಲಾಮು ಹಾಕಿ ತನ್ನ ಮನೆಯ ಹತ್ತಿರವಿರುವ ಚೋಳಪ್ಪನ ಮನೆಯಲ್ಲಿ ಅವರ ಊಟಕ್ಕಾಗಿ ವ್ಯವಸ್ಥೆ ಮಾಡಿಸಿದನು. ಅಂದಿನಿಂದ ಸ್ವಾಮಿ ಸಮರ್ಥರು ಚೋಳಪ್ಪನ ಮನೆಯಲ್ಲೇ ಇರಹತ್ತಿದರು. ಮುಂದೆ ಚೋಳಪ್ಪನು ಕೂಡ ಸ್ವಾಮಿ ಸಮರ್ಥರ ಏಕನಿಷ್ಠ ಭಕ್ತನಾದನು. ಹೀಗೆ ಶ್ರೀ ಸ್ವಾಮಿ ಸಮರ್ಥರ ಪಾದ ಧೂಳಿಯು ಅಕ್ಕಲಕೋಟದಲ್ಲಿ ಬಿದ್ದ ಪ್ರಥಮ ದಿವಸವೆಂದರೆ ಅಶ್ವಿನಿ ಶುದ್ಧ ಪಂಚಮಿ, ಅಂದರೆ ಶಕೆ 1779, ಇಸವಿ 1856. ಅಂದಿನಿಂದ ಶ್ರೀ ಸ್ವಾಮಿ ಸಮರ್ಥರಿಗೆ ಅಕ್ಕಲಕೋಟ ಸ್ವಾಮಿ ಮಹಾರಾಜರೆಂದೇ ಪ್ರಖ್ಯಾತಿ ಹೊಂದುವರು. ಹೀಗೆ ಶ್ರೀ ಸಮರ್ಥರು ಅಕ್ಕಲಕೋಟೆಗೆ ಬಂದಂದಿನಿಂದ ಅದು ತೀರ್ಥಕ್ಷೇತ್ರವಾಯಿತು. ಅವರು ಮುಂದೆ ಅಲ್ಲಿ ಸುಮಾರು 22 ವರ್ಷಗಳ ಕಾಲ ಪ್ರತ್ಯಕ್ಷವಾಗಿದ್ದುಕೊಂಡು ಶಕೆ 1800 ಅಥವಾ ಇಸವಿ 1878ರವರೆಗೆ ಆ ಭಾಗದಲ್ಲಿ ತಾನೇ ದತ್ತಾವತಾರಿ ಎಂದು, ತಾನೇ ವೃದ್ಧ nrsimha saraswathi ಎಂದು ತೋರಿಸಿಕೊಡುವ ಮೂಲಕ ಭಕ್ತರನ್ನು ಉದ್ಧರಿಸಿದರು. ಹೀಗೆ ಅಕ್ಕಲಕೋಟೆಗೆ ಬಂದ ಮೇಲೆ ಶ್ರೀ ಸ್ವಾಮಿ ಸಮರ್ಥರು ಮುಂದೊಂದು ದಿನ ಔಡಲ ಗಿಡದ ಪೊಳ್ಳು ಟೊಂಗೆಗಳನ್ನು ಆಯ್ದು ತಂದು ತಮ್ಮ ಹೊದಿಕೆ ಬಟ್ಟೆಯಿಂದ ಅದರ ದಾರವನ್ನು ತೆಗೆದು ಆ ಟೊಳ್ಳೆಗಳನ್ನು ಸಾಲಾಗಿ ನಿಲ್ಲಿಸಿ ಏನೇನೋ ಆಟವಾಡುತ್ತಿದ್ದರು. ಯಾರಾದರೂ ಇದೇನೆಂದು ಕೇಳಲು ಸೈನ್ಯ ಕಟ್ಟುತ್ತಿದ್ದೇನೆಂದು ಮಾತ್ರ ಹೇಳುತ್ತಿದ್ದರು. ಮುಂದೆ ಕೆಲವೇ ದಿನಗಳಲ್ಲಿ 1857ರ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ನಡೆಯಿತು. ಆದರೆ ಆ ಯುದ್ಧದಲ್ಲಿ ನಾನಾ ಸಾಹೇಬ, ತಾತ್ಯಾ ಟೋಪೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮುಂತಾದವರು ಆಯೋಜಿಸಿದ ಆ ಯುದ್ಧದಲ್ಲಿ ಭಾರತೀಯರಿಗೆ ಸೋಲುಂಟಾಗಿ ಅನೇಕ ಭಾರತೀಯ ವೀರರು ಆ ಯುದ್ಧದಲ್ಲಿ ಮಡಿಯುತ್ತಾರೆ. ಆ ಮುನ್ಸೂಚನೆಯನ್ನೇ ಸ್ವಾಮಿ ಸಮರ್ಥರು ಅಕ್ಕಲಕೋಟೆಯಲ್ಲಿ ಟೊಳ್ಳು ಬಂದೂಕುಗಳ ಮೂಲಕ ತೋರಿಸಿಕೊಟ್ಟಿದ್ದರು. ಇಷ್ಟೇ ಅಲ್ಲದೆ ಶ್ರೀ ಸ್ವಾಮಿ ಸಮರ್ಥರು ಅಕ್ಕಲಕೋಟೆಯಲ್ಲಿರುವ ಲಕ್ಷ್ಮಿ ಎಂಬ ತೋಪಿನ ಬಾಯಿಯೊಳಗೆ ಮುಖ ಹಾಕಿಕೊಂಡು ಕೂಡ ಹತ್ತಿದರು. ಇದರ ಅರ್ಥ ಮೊದಲು ಯಾರಿಗೂ ಗೊತ್ತಾಗಲಿಲ್ಲ. ಅತ್ತ ಅದೇ ಸಮಯಕ್ಕೆ ಬ್ರಿಟಿಷರು ಹಲವಾರು ಭಾರತೀಯ ವೀರರನ್ನು ತೋಪಿನ ಬಾಯಿಗೆ ಕೊಟ್ಟಾಗ ಸ್ವಾಮಿ ಸಮರ್ಥರ ಲೀಲಾವತಾರವು ಹೀಗೆಂದು ಗೊತ್ತಾಯಿತು. ಚೋಳಪ್ಪನ ಮನೆಯಲ್ಲಿ ಇರುವಾಗ ಶ್ರೀ ಸ್ವಾಮಿ ಸಮರ್ಥರು ಆಗಾಗ ಸುತ್ತಮುತ್ತಲ ಗ್ರಾಮಗಳಿಗೆ ಹೋಗುತ್ತಿದ್ದರು. ಹೀಗೊಮ್ಮೆ ಹತ್ತಿರದಲ್ಲಿರುವ ರಾಂಪುರಕ್ಕೆ ಹೋದರು. ಅಲ್ಲಿ ಸ್ವಾಮಿಯ ಭಕ್ತರಾದ ದಾವಾಜಿ, ವಿಠೋಬಾಯಿ ಎಂಬ ದಂಪತಿಗಳು ಶ್ರೀ ಸ್ವಾಮಿಯವರೊಂದಿಗೆ ಸನ್ನಿಹಿತರಾದರು. ಶ್ರೀ ಸ್ವಾಮಿಯವರು ಬಂದಾಗ ಅವರೊಂದಿಗೆ 4 ಜನ ಬ್ರಾಹ್ಮಣರನ್ನು ಕೂರಿಸಿ ಭಿಕ್ಷೆ ಮಾಡುತ್ತಿದ್ದರು. ಅಂದು 40 ಜನಕ್ಕೆ ಸರಿಹೋಗುವಷ್ಟು ಪದಾರ್ಥಗಳನ್ನು ಅವರು ಸಿದ್ಧಪಡಿಸಿದರು. ಶ್ರೀ ಸ್ವಾಮಿಯವರು ಬರುತ್ತಲೇ ಅವರಿಗೆ ಸ್ನಾನ ಮಾಡಿಸಿ ಗಂಧ ಪುಷ್ಪಾದಿಗಳಿಂದ ಅಲಂಕರಿಸಿ ಪೂಜೆ ಮಾಡಿ ಆರತಿ ಬೆಳಗಿ ಪ್ರಸಾದ ವಿನಿಯೋಗಕ್ಕೆ ಅಪ್ಪಣೆ ಕೊಡಲು ಕೇಳಿಕೊಂಡರು. ಅಷ್ಟರಲ್ಲಿ ಶ್ರೀ ಸ್ವಾಮಿಯವರು ಬಂದಿದ್ದಾರೆಂದು ತಿಳಿದು ಅನಿರೀಕ್ಷಿತವಾಗಿ ಸುತ್ತಮುತ್ತಲಿನವರೆಲ್ಲರೂ ಸೇರಿದರು. ಬಂದವರೆಲ್ಲರಿಗೆ ಭಿಕ್ಷೆಯನ್ನು ಮಾಡಬೇಕೆಂದು ಹೇಳಿ ತಾನು ಅವರೊಂದಿಗೆ ಭಿಕ್ಷೆ ಸ್ವೀಕರಿಸುವುದಾಗಿಯೂ ತಿಳಿಸಿದರು. ದಾವಾಜಿ ದಂಪತಿಗಳು ಸಂದಿಗ್ಧತೆಗೊಳಗಾಗಿ ಅವರಿಗೆ ಏನು ಮಾಡಬೇಕೆಂದು ತಿಳಿಯದಾಯಿತು. ಕೇವಲ 40 ಜನರಿಗೆ ಸರಿಹೋಗುವ ಪದಾರ್ಥಗಳು ಇಷ್ಟು ಮಂದಿಗೆ ಸಾಲುವುದಿಲ್ಲವೆಂದು ಚಿಂತೆಗೊಳಗಾದರು. ಅವರ ಮನೋಭಾವಗಳನ್ನು ಗಮನಿಸಿದ ಶ್ರೀ ಸ್ವಾಮಿಯವರು ಕೆಲ ಪಾತ್ರೆಗಳನ್ನು ತರಿಸಿ ಅವುಗಳ ತಳದಲ್ಲಿ ಶ್ರೀ ಪಾಂಡುರಂಗ ವಿಠಲ, ಶ್ರೀ ದತ್ತಾತ್ರೇಯ ಸ್ವಾಮಿ, ಶ್ರೀ ಗಣೇಶ ಮತ್ತು ಅನ್ನಪೂರ್ಣಿಯ ವಿಗ್ರಹಗಳನ್ನಿಡಿಸಿ ಅವುಗಳ ಮೇಲೆ ತಯಾರಿಸಿದ ಅಡಿಗೆಯ ಪದಾರ್ಥಗಳನ್ನು ಇಡಿಸಿ ಅವುಗಳನ್ನು ತಲೆಯ ಮೇಲಿಟ್ಟುಕೊಂಡು ತುಳಸಿ ಕಟ್ಟೆಯ ಸುತ್ತಲೂ 3 ಸಲ ಪ್ರದಕ್ಷಿಣೆ ಮಾಡಿ ಊಟಕ್ಕೆ ಬಡಿಸುವಂತೆ ಆ ದಂಪತಿಗಳಿಗೆ ಆಜ್ಞೆಯಿತ್ತರು. ಅಲ್ಲದೆ ಬಡಿಸುವಾಗ ಪಾತ್ರೆಗಳೊಳಗೆ ಇನ್ನೆಷ್ಟು ಪದಾರ್ಥ ಉಳಿದಿರುವುದೆಂಬ ದೃಷ್ಟಿಯಿಂದ ನೋಡದೆ ಬಂದವರಿಗೆಲ್ಲ ಬಡಿಸಿರಿ ಎಂದು ಆದೇಶವಿತ್ತರು. ವಿಚಿತ್ರವೆಂಬಂತೆ ಆ ದಿನ 40 ಜನಕ್ಕೆ ಮಾಡಿಸಿದ ಅಡಿಗೆ ಪದಾರ್ಥಗಳು ನೂರಾರು ಮಂದಿ ಭಕ್ತರಿಗೆ ಬಡಿಸಿದರೂ ಇನ್ನೂ ಉಳಿದಿರುವುದನ್ನು ನೋಡಿ ಎಲ್ಲರೂ ಆಶ್ಚರ್ಯಪಟ್ಟರು. ಆಗ ಭಕ್ತಜನರು ಶ್ರೀ ಸ್ವಾಮಿಯವರು ಅನ್ನಪೂರ್ಣೆಯ ಸ್ವರೂಪರೆಂದು, ಆದಿಶಕ್ತಿಯ ಸ್ವರೂಪರೆಂದು, ಪೂರ್ಣ ದೈವವೆಂದು, ಪರಬ್ರಹ್ಮವೆಂದು ಭಾವಿಸಿ ಜಯ ಜಯ ಧ್ವನಿಗಳನ್ನು ಮಾಡಿದರು.
ಆಗ ದಾವಾಜಿ ಪಟೇಲ್ ವಿಠೋಬಾಯಿ ದಂಪತಿಗಳು ಸ್ವಾಮಿಯವರ ಬಳಿಗೆ ಬಂದು, ಸ್ವಾಮಿ, 40 ಮಂದಿಗೆ ಸರಿ ಹೋಗುವ ಪದಾರ್ಥಗಳು ನಿಮ್ಮ ಅನುಗ್ರಹದಿಂದ ಬಂದ ಭಕ್ತರೆಲ್ಲರಿಗೂ ಸರಿಹೋಗಿ ಇನ್ನೂ ಉಳಿದು ನಿಮ್ಮ ವಾಕ್ಯನಿಂದಾಗಿ ಅಕ್ಷಯವಾಗಿದೆ. ನೀವೇ ಸರ್ವ ಜೀವಿಗಳ ಪೋಷಕರು, ರಕ್ಷಕರು ನೀವೇ. ಹೀಗಿರಲು ಸ್ವಯಂ ತಾವೇ ಇರುವ ಪ್ರದೇಶಗಳಲ್ಲಿ ದಾರಿದ್ರ್ಯವು ಹೇಗೆ ಪ್ರವೇಶಿಸುತ್ತದೆ? ನಿಮ್ಮ ಸದ್ಗುರು ರೂಪವನ್ನು ಸ್ತೋತ್ರದಂತೆ ವರ್ಣಿಸಲು ಯಾರಿಗೆ ಸಾಧ್ಯ? ಶ್ರೀಗಳ ಲೀಲೆಗಳನ್ನು ಅರ್ಥ ಮಾಡಿಕೊಳ್ಳುವುದು ನಮ್ಮಂತಹ ಸಾಮಾನ್ಯರಿಗೆ ಸಾಧ್ಯವೇ ತಂದೆ? ನಿಮ್ಮ ಅನುಗ್ರಹವನ್ನು ಸದಾಕಾಲ ನಮ್ಮ ಮೇಲಿರಿಸಿ ಎಂದು ಪ್ರಾರ್ಥಿಸುತ್ತಾ ತಾವು ಕೂಡ ಊಟ ಮಾಡಿ ವಿಶ್ರಾಂತಿಯನ್ನು ಹೊಂದಿ ಎಂದು ವಿನಂತಿಸಿದರು. ಅದಕ್ಕೆ ಸ್ವಾಮಿಯವರು, ನಮ್ಮಪ್ಪ ಅಜ್ಜಂದಿರು ಇನ್ನೂ ಊಟ ಮಾಡಲಿಲ್ಲ, ಸ್ವಲ್ಪ ತಡೆಯಿರೆಂದು ಹೇಳಿದರು. ಇನ್ನು ಎಷ್ಟು ಹೊತ್ತು ನಿರೀಕ್ಷಿಸಬೇಕೆಂದು ಅವರು ಯೋಚಿಸುತ್ತಿರುವಾಗಲೇ ಸೊಲ್ಲಾಪುರದಿಂದ ಕೆಲವು ಭಕ್ತರು ಬಂದರು. ಅವರಿಗೂ ಊಟ ಬಡಿಸಿ ಎಂದು ಊಟ ಬಡಿಸಿ ಅವರು ತೃಪ್ತಿಯಾಗಿ ಊಟ ಮಾಡಿದ ನಂತರ ಶ್ರೀ ಸ್ವಾಮಿಯವರು ಭಿಕ್ಷೆ ಸ್ವೀಕರಿಸಿದರು. ನಿಜವಾಗಿಯೂ ಅವರೇ ಅಕ್ಷಯ ಭಂಡಾರವಾಗಿದ್ದರು. ಅಂತಹ ಮಹಾತ್ಮರ ಮಾತುಗಳು ಶಕ್ತಿಯುತವಾಗಿ ತಪ್ಪದೆ ನಡೆಯುವವು. ಅಂತಹ ಮಹಾತ್ಮರ ಮಾತುಗಳು, ಆಲೋಚನೆಗಳು ಸತ್ಯ ರೂಪಗಳು. ಅವರು ನುಡಿದುದು ಸತ್ಯವಾಗಿಯೂ ನಡೆದೇ ತೀರುವುದು. ಅದರಿಂದಾಗಿಯೇ ಮಾನವರು ಮಹಾತ್ಮರ ದರ್ಶನ ಮಾಡಿ ಅವರ ಆಶೀರ್ವಾದಗಳನ್ನು ಪಡೆಯುವರು. ನಂತರ ಅಲ್ಲಿ ಎಲ್ಲರನ್ನೂ ಹಾರೈಸಿದ ಸ್ವಾಮಿ ಸಮರ್ಥರು ತಿರುಗಿ ಅಕ್ಕಲಕೋಟೆಗೆ ಬರುವರು. ಅಕ್ಕಲಕೋಟೆಯ ರಾಜದರ್ಬಾರಿನಲ್ಲಿ ನೌಕರನಾಗಿದ್ದ ಬಾಬಾ ಸಾಹೇಬ್ ಜಾಧವ ಎಂಬ ಕುಂಬಾರನು ಶ್ರೀ ಸ್ವಾಮಿಯವರನ್ನು ಅತ್ಯಂತ ಭಕ್ತಿಯಿಂದ ಸೇವಿಸುತ್ತಿದ್ದನು. ಶ್ರೀ ಸ್ವಾಮಿಯವರು ಅವನನ್ನು ಏಯ್ ಕುಂಬಾರ ಎಂದು ಕರೆಯುತ್ತಿದ್ದರು. ಒಂದು ದಿನ ಸ್ವಾಮಿಯವರ ಸನ್ನಿಧಿಯಲ್ಲಿ ಇದ್ದಾಗಲೇ ಆತನಿಗೆ ಮರಣಕಾಲವು ಸಮೀಪವಾಯಿತೆಂದು ಸ್ವಾಮಿಯವರಿಗೆ ತಿಳಿಯಿತು. ಆತನಿಗಾಗಿ ಯಮದೂತರು ಅಲ್ಲಿಗೆ ಬರುವರು. ಸೂಕ್ಷ್ಮ ರೂಪಗಳಿಂದಿದ್ದ ಅವರು ಆತನ ಪ್ರಾಣಗಳನ್ನು ತೆಗೆದುಕೊಂಡು ಹೋಗುವುದಕ್ಕಾಗಿ ಸರ್ವಲೋಕನಾಯಕ ಪರಬ್ರಹ್ಮ ಸ್ವರೂಪನಾದ ಶ್ರೀ ಸ್ವಾಮಿ ಸಮರ್ಥರ ಅಪ್ಪಣೆಯನ್ನು ಬೇಡಿದರು. ಆಗ ಶ್ರೀ ಸ್ವಾಮಿಯವರು, ಲೋ ಕುಂಬಾರ, ಮೇಲಿನಿಂದ ನಿನಗೆ ಕರೆ ಬಂದಿದೆ, ಹುಷಾರ್ ಎಂದರು. ಜಾಧವನಿಗೆ ಶ್ರೀ ಸ್ವಾಮಿಗಳ ಮಾತಿನ ಸೂಚನೆ ತಿಳಿದು ಅವರ ಪಾದಗಳ ಮೇಲೆ ಬಿದ್ದು, ಸ್ವಾಮಿ, ನನ್ನನ್ನು ರಕ್ಷಿಸಿ, ಸತ್ತು ಹೋಗುತ್ತೇನೆಂಬ ಭಯವಿಲ್ಲ, ಆದರೆ ಪುನಃ ಎಷ್ಟು ಜನ್ಮಗಳಿಗಾದರೂ ನಿಮ್ಮ ಪಾದ ಸೇವೆಯು ಲಭಿಸುವುದಿಲ್ಲವೇನೋ ಎಂದು ನನ್ನ ಭಯ. ನಿಮ್ಮ ಪಾದ ಸೇವೆ ಮಾಡಿಕೊಳ್ಳುವುದಕ್ಕಾದರೂ ನನ್ನನ್ನು ರಕ್ಷಿಸಿ ಸ್ವಾಮಿ. ಜನನ ಮರಣಗಳಿಗೆ ನೀವೇ ಕಾರಣೀಭೂತರು. ಪೂರ್ವದಲ್ಲಿ ಶಿವನ ರೂಪದಲ್ಲಿ ಮಾರ್ಕಂಡೇಯನನ್ನು ರಕ್ಷಿಸಿದವರು ನೀವೇ. ಆತನಿಗೆ ಚಿರಂಜೀವತ್ವವನ್ನು ಪ್ರಸಾದಿಸಿದಿರಿ. ನನಗೆ ಅಂತಹ ಆಸೆಯಿಲ್ಲ. ಇನ್ನೂ ಸ್ವಲ್ಪ ಕಾಲ ನಿಮ್ಮನ್ನು ಸೇವಿಸಿಕೊಳ್ಳುವ ಭಾಗ್ಯವನ್ನು ಕರುಣಿಸಿ, ಅಷ್ಟೇ ಸಾಕು ಎಂದು ಪ್ರಾರ್ಥಿಸಿದನು. ಶ್ರೀ ಸ್ವಾಮಿಯವರು ಕಿರುನಗೆ ನಕ್ಕು ಅಲ್ಲಿರುವ ಗೂಳಿಯನ್ನು ತೋರಿಸಿ ಅದನ್ನು ತೆಗೆದುಕೊಂಡು ಹೋಗಿರೆಂದು ಯಮದೂತರಿಗೆ ಆದೇಶವಿತ್ತರು. ಅವರು ಶ್ರೀ ಸ್ವಾಮಿಯವರಿಗೆ ನಮಸ್ಕರಿಸಿ ಆ ಗೂಳಿಯ ಕಡೆಗೆ ಹೋದರು. ಶ್ರೀ ಸ್ವಾಮಿಯವರು ಅದನ್ನು ನೋಡುತ್ತಾ ಹೋಗು ಎಂದು ಕೂಗು ಹಾಕಿದರು. ಆ ಕ್ಷಣವೇ ಗೂಳಿಯು ಸತ್ತು ಹೋಯಿತು. ಮತ್ತಷ್ಟು ಕಾಲ ತಮ್ಮನ್ನು ಸೇವಿಸಿ ಪವಿತ್ರನಾಗುವಂತೆ ಜಾಧವನನ್ನು ಕಾಪಾಡಿದ್ದಷ್ಟೇ ಅಲ್ಲದೆ ಗೂಳಿಯನ್ನು ಕೂಡ ಆ ಪಶು ಜನ್ಮದಿಂದ ಉದ್ಧರಿಸಿದರು.
ಮುಂದೆ ಕೆಲ ಕಾಲದ ನಂತರ ಶ್ರೀ ಸ್ವಾಮಿಯವರು ಒಂದು ದಿನ ತಮ್ಮ ಶಿಷ್ಯರಾದ ಚೋಳಪ್ಪ, ಜಾಧವ ಮುಂತಾದವರೊಡನೆ ಹತ್ತಿರದಲ್ಲಿರುವ ಇಟಗಿ ಎಂಬ ಗ್ರಾಮಕ್ಕೆ ಹೋದರು. ಮಧ್ಯಾಹ್ನದ ಊಟದ ನಂತರ ಶ್ರೀ ಸ್ವಾಮಿಯವರು ಆಂಜನೇಯ ಸ್ವಾಮಿಯ ದೇವಾಲಯದಲ್ಲಿ ನಿದ್ರೆ ಮಾಡುತ್ತಿದ್ದರು. ಆ ಸಮಯದಲ್ಲಿ ಹತ್ತಿರದಲ್ಲಿಯ ಹೊಲದಲ್ಲಿ ಕೆಲಸ ಮಾಡುತ್ತಿರುವ ರಾಮಣ್ಣನೆಂಬುವನಿಗೆ ಹಾವು ಕಚ್ಚಿತು. ಕೂಡಲೇ ಅಲ್ಲಿ ಕೆಲಸ ಮಾಡುವವರೆಲ್ಲರೂ ಅವನನ್ನು ಆಂಜನೇಯ ಸ್ವಾಮಿಯ ದೇವಾಲಯಕ್ಕೆ ಹೊತ್ತು ತಂದರು. ಆದರೆ ಮಾರ್ಗ ಮಧ್ಯದಲ್ಲಿಯೇ ಅವನು ಮರಣಿಸಿದ. ಅವನನ್ನು ರಕ್ಷಿಸಿರೆಂದು ಶ್ರೀ ಸ್ವಾಮಿಯವರಲ್ಲಿ ಪ್ರಾರ್ಥಿಸಬೇಕೆಂಬುದು ಅವರ ಬಯಕೆ. ಆದರೆ ಶ್ರೀ ಸ್ವಾಮಿಯವರು ಆ ಸಮಯದಲ್ಲಿ ಗಾಢವಾದ ನಿದ್ರೆಯಲ್ಲಿದ್ದು ಗೊರಕೆ ಹೊಡೆಯುತ್ತಿದ್ದರು. ಚೋಳಪ್ಪನು ಅಸಹಾಯಕನಾಗಿ ನೋಡುತ್ತಿರಲು ಜಾಧವನು ಸ್ವಾಮಿಯವರ ಪಾದರಕ್ಷೆಗಳನ್ನು ತೆಗೆದುಕೊಂಡು ಸತ್ತು ಹೋದವನ ಮೇಲಿಟ್ಟ. ಕೂಡಲೇ ಶ್ರೀ ಸ್ವಾಮಿಯವರು ನಿದ್ರೆಯಿಂದೆದ್ದು ತೀವ್ರವಾದ ಎಚ್ಚರಾಗಿ ಸಿಟ್ಟಿನಿಂದ, ಲೋ ಮೂರ್ಖ ಕುಂಬಾರ, ನನ್ನ ಪಾದರಕ್ಷೆಗಳನ್ನು ಆ ಶವದ ಮೇಲೇಕೆ ಇಟ್ಟಿಯೋ ಎಂದು ಬೈಯುತ್ತಾ ಅವನನ್ನು ಹೊಡೆಯುವಷ್ಟು ಸಿಟ್ಟಿಗೆದ್ದರು. ಭಯದಿಂದಾಗಿ ಜಾಧವನು ಒಂದು ಮೂಲೆಗೊರಗಿ ಮುದುಡಿ ಕುಳಿತ. ಆಗ ಶಾಂತಗೊಂಡ ಸ್ವಾಮಿಯವರು ಜಾಧವನ ಮನಸ್ಸಿನೊಳಗಿನ ವಿಷಯವನ್ನು ಗ್ರಹಿಸಿ ಸತ್ತವನನ್ನು ಕುರಿತು ಬದುಕಿ ಬಾ ಎಂದು ಕರೆದರು. ಇನ್ನು ಭಯ ಹೋಗದ ಜಾಧವ ಕುಂಬಾರನು ಕೈಗಳನ್ನು ಕಟ್ಟಿಕೊಂಡು ವಿನೀತನಾಗಿ ಶ್ರೀ ಸ್ವಾಮಿಯವರ ಹತ್ತಿರ ಬಂದು ನಿಂತ. ಆಗ ಸ್ವಾಮಿಯವರು ಅವನನ್ನು ನೋಡಿ, ಇನ್ನು ಎಷ್ಟು ಹೊತ್ತು ಅವನು ನಿದ್ರೆ ಮಾಡುತ್ತಾನೆ, ಹೋಗಿ 3 ಸಾರೆ ಆ ಸತ್ತವನ ಕಿವಿಯಲ್ಲಿ ಅವನ ಹೆಸರು ಹಿಡಿದು ಕರೆ ಎಂದು ಆಜ್ಞಾಪಿಸಿದರು. ಅಂತೆಯೇ ಜಾಧವನು ಸಂತೋಷದಿಂದ ಅವರ ಆಜ್ಞೆಯ ಪ್ರಕಾರ ಆ ಶವದ ಬಳಿಗೆ ಹೋಗಿ ಕಿವಿಯಲ್ಲಿ ರಾಮಣ್ಣ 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 ಎಂದು 3 ಸಲ ಕರೆಯುತ್ತಲೇ ರಾಮಣ್ಣನು ಸಮಾಧಾನದಿಂದೆದ್ದು ಕಣ್ಣುಗಳನ್ನು ತೆರೆದು ಎಲ್ಲಿರುವೆನೆಂದು ಆಶ್ಚರ್ಯಪಟ್ಟನು. ನಂತರ ತನ್ನ ಸುತ್ತಲಿರುವ ಜನರನ್ನು ನೋಡಿ ನಾಚಿಕೆಪಟ್ಟು ಎದ್ದನು. ಆಗ ಹಾವು ಕಚ್ಚಿದ್ದು ಆತನ ನೆನಪಿಗೆ ಬಂದಿತು. ನಂತರ ಏನು ನಡೆಯಿತೆಂದು ಅಲ್ಲಿರುವವರು ಹೇಳಿದರು. ಆಗ ಅವರೆಲ್ಲರೂ ಶ್ರೀ ಸ್ವಾಮಿ ಸಮರ್ಥರನ್ನು ಹಾಡಿ ಹೊಗಳಿ ಕೀರ್ತಿಸಿದರು. ಇತ್ತ ಜಾಧವನ ಮೇಲೆ ಶ್ರೀ ಸ್ವಾಮಿಯವರಿಗೆ ನಿಜವಾಗಿಯೂ ಕೋಪ ಬಂದಿತು. ಅವನನ್ನು ಚೆನ್ನಾಗಿ ಎಚ್ಚರಿಸಿದರು. ಕರ್ಮ ಫಲವನ್ನು ಯಾರೂ ತಪ್ಪಿಸಬಾರದು, ವಿಧಿ ನಿಯಮವು ನಡೆಯಬೇಕಾದದ್ದೇ. ಕಾಲಧರ್ಮಾನುಸಾರವಾಗಿ ರಾಮಣ್ಣನಿಗೆ ಮರಣವು ಬಂದಿತ್ತು. ಕಾಲದ ನಿರ್ಣಯಕ್ಕೆ ನಾವು ಅಡ್ಡಿಯಾಗಕೂಡದು. ಪ್ರಕೃತಿಯನ್ನು ನಿಯಂತ್ರಿಸಬಲ್ಲ ಶಕ್ತಿ ಇದ್ದರೂ ಶ್ರೀ ಸ್ವಾಮಿ ಸಮರ್ಥರಂಥ ಮಹಾಪುರುಷರು ಅತ್ಯವಸರದ ಪರಿಸ್ಥಿತಿಗಳಲ್ಲದೆ ದೈವ ನಿರ್ಣಯಕ್ಕೆ ಅಡ್ಡಿಯಾಗದು. ದೈವ ಕಾರ್ಯವು ನೆರವೇರಬೇಕಾದದ್ದೇ. ಜಾಧವನು ರಾಮಣ್ಣನ ಮರಣವನ್ನು ತಪ್ಪಿಸುವುದಕ್ಕಾಗಿ ಶ್ರೀ ಸ್ವಾಮಿ ಸಮರ್ಥರ ಪಾದುಕೆಗಳನ್ನು ಉಪಯೋಗಿಸಿದನು. ಪಾದುಕೆಗಳ ಪ್ರಭಾವವನ್ನು ತೋರಿಸುವುದಕ್ಕಾಗಿಯೂ ಜನರಲ್ಲಿ ಆಧ್ಯಾತ್ಮಿಕ ವಿಶ್ವಾಸವನ್ನು ಉಂಟು ಮಾಡುವುದಕ್ಕಾಗಿಯೂ ಇದು ಸೂಚನೆಯಾಯಿತು. ಸ್ವಾಮಿಯು ತನ್ನ ಮನಸ್ಸಿನಲ್ಲಿ ಈ ಪದ್ಧತಿಯನ್ನು ಅಂಗೀಕರಿಸಲಿಲ್ಲ. ರಾಮಣ್ಣನನ್ನು ಮರಣದಿಂದ ರಕ್ಷಿಸಿ ಪ್ರಾಣಭಿಕ್ಷೆಯನ್ನಿತ್ತರು.
ಮಹಾಪುರುಷರು ನೆರವೇರಿಸಲಾಗದ ಕಾರ್ಯಗಳು ಯಾವುವೂ ಈ ಪ್ರಪಂಚದಲ್ಲಿಲ್ಲ. ಮೃತ್ಯುವಾದರೂ ಅವರ ಅಪ್ಪಣೆಯಿಂದ ಹಿಂದಿರುಗಬೇಕಾದದ್ದೇ. ಇಂತಹುದೇ ಪ್ರಸಂಗವು ಶ್ರೀ ನರಸಿಂಹ ಸರಸ್ವತಿಗಳ ಜೀವನ ಕಾಲದಲ್ಲಿ ಕೂಡ ನಡೆದಿದೆ. ಹಿಂದೆ ಸತಿ ಸಹಗಮನಕ್ಕಾಗಿ ಒಬ್ಬ ವಿಧವೆ ಚಿತೆಯೇರಲು ಹೊರಟಾಗ ಸಂಗಮದಲ್ಲಿ ಶ್ರೀ ನರಸಿಂಹ ಸರಸ್ವತಿಗಳನ್ನು ಕಂಡು ಆಕೆ ಅವರ ಪಾದಗಳ ಮೇಲೆ ಬಿದ್ದಳು. ಅವರು ಸರ್ವಧಾರಣ ಸ್ಥಿತಿಯೊಳಗೆ, ಅಮ್ಮ, ನೀನು ಸೌಭಾಗ್ಯವತಿಯಾಗಿ ಜೀವಿಸೆಂದು ಆಶೀರ್ವದಿಸಿದರು. ಅಲ್ಲದೆ ನಿನಗೆ 8 ಜನ ಮಕ್ಕಳಾಗುವರೆಂದು ಆಶೀರ್ವದಿಸಿದರು. ಆಗ ಆಕೆಯು, ಸ್ವಾಮಿ, ಇದು ಅಸಾಧ್ಯವು. ನನ್ನ ಗಂಡನು ತೀರಿಕೊಂಡನು, ಆತನನ್ನು ಚಿತೆಯ ಮೇಲೆ ಇಡುತ್ತಾರೆ, ನಾನು ಸಹಗಮನಕ್ಕಾಗಿ ಹೋಗುತ್ತಿದ್ದೇನೆ ಎಂದು ಹೇಳಿ ಭೋರೆಂದು ಅತ್ತಳು. ಶ್ರೀ ನರಸಿಂಹ ಸರಸ್ವತಿಯವರು ಶವವಿರುವ ಆಕೆಯ ಪತಿಯ ಚಟ್ಟವನ್ನು ಭಕ್ತರಿಂದ ತಾನಿರುವಲ್ಲಿಗೆ ತರಿಸಿ ತಮ್ಮ ಕಮಂಡಲದಿಂದ ನೀರು ತೆಗೆದುಕೊಂಡು ಆ ಶವದ ಮೇಲೆ ಎರಚಿದರು. ಕೂಡಲೇ ಆ ಮರಣಿಸಿದವನು ತಿರುಗಿ ಎದ್ದನು. ಸಂತರಾದ ಶ್ರೀಪಾದ ಶ್ರೀವಲ್ಲಭರು, ಶ್ರೀ ನರಸಿಂಹ ಸರಸ್ವತಿ, ಸಂತ ಜ್ಞಾನೇಶ್ವರ ಮಹಾರಾಜ್, ಸಮರ್ಥ ರಾಮದಾಸ ಸ್ವಾಮಿಗಳು ಮೊದಲಾದ ಅನೇಕರು ತಮ್ಮ ಜೀವಿತ ಕಾಲದಲ್ಲಿ ಇಂತಹ ಎಷ್ಟೋ ಪ್ರಾಣದಾನಗಳನ್ನು ತಾವು ತಮ್ಮ ಶಿಷ್ಯರಿಗೆ ಮಾಡಿದರು. ಶ್ರೀ ಸ್ವಾಮಿಯವರು ಒಂದು ದಿನ ಖಾಸ್ ಭಾಗ್ ಎಂಬ ತೋಟದೊಳಗೆ ಹೋಗಿ ಮಲಗಿಕೊಂಡಿದ್ದರು. ಅವರ ಶಿಷ್ಯರೆಲ್ಲರೂ ಸ್ವಲ್ಪ ದೂರದಲ್ಲಿದ್ದರು. ಇದ್ದಕ್ಕಿದ್ದಂತೆ ಎದ್ದ ಶ್ರೀ ಸ್ವಾಮಿಯವರು, ನನ್ನೊಂದಿಗೆ ಬನ್ನಿ, ನಿಮಗೊಬ್ಬ ಪುಣ್ಯ ಪುರುಷನನ್ನು ತೋರಿಸುತ್ತೇನೆ ಎಂದು ಹೇಳಿ ಮೂಡಣ ಒಂದು ದಿಕ್ಕಿಗೆ ನಡೆದರು. ಯಾರೋ ಮಹಮ್ಮದನನ್ನು ತೋರಿಸಬಹುದೆಂದುಕೊಳ್ಳುತ್ತಾ ಶಿಷ್ಯರು ಅವರ ಹಿಂದೆ ನಡೆದರು. ಸ್ವಲ್ಪ ದೂರ ಹೋಗಿ ಪೊದೆಗಳಿಂದ ತುಂಬಿದ್ದ ಒಂದು ಹಾವಿನ ಹುತ್ತವನ್ನು ತೋರಿಸಿ ಶ್ರೀ ಸ್ವಾಮಿಯವರು ನಿಂತುಕೊಂಡರು. ಒಂದು ದೊಡ್ಡ ಸರ್ಪವು ಆ ಹುತ್ತದಿಂದ ಹೊರಗೆ ಬಂದಿತು. ನಿಧಾನವಾಗಿ ಅದು ಶ್ರೀ ಸ್ವಾಮಿಯವರ ಬಳಿ ಬಂದು ಹೆಡೆಯೆತ್ತಿ ನಿಂತುಕೊಂಡಿತು. ಶ್ರೀ ಸ್ವಾಮಿಯವರು, ಈತನೇ ಆ ಪುಣ್ಯಜೀವಿ ನೋಡಿ ಎಂದರು. ಆ ಸರ್ಪಕ್ಕೆ ಎಲ್ಲರೂ ನಮಸ್ಕಾರ ಮಾಡಿದರು. ಆಗ ಆ ಸರ್ಪವು ಶ್ರೀ ಸ್ವಾಮಿಯವರಿಗೆ ನಮಸ್ಕರಿಸಿ ತಿರುಗಿ ಹುತ್ತದೊಳಗೆ ಹೋಯಿತು. ಯಾವ ಆತ್ಮವು ಯಾವ ರೂಪದಲ್ಲಿ ಅಡಗಿದೆ, ಅದರ ಗತ ಜನ್ಮಗಳ ಚರಿತ್ರೆಯೇನು ಎಂಬುದರ ವಿವರಗಳೆಲ್ಲ ಶ್ರೀ ಸ್ವಾಮಿಯವರಿಗೆ ಗೊತ್ತು. ಅವರು ಸರ್ವಾಂತರ್ಯಾಮಿಗಳು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.